ಶ್ರೀಕೃಷ್ಣ ಜಯಂತಿ ಮೆರವಣಿಗೆಯಲ್ಲಿದ್ದ ಜನ ವೇದಿಕೆ ಕಾರ್ಯಕ್ರಮಕ್ಕಿಲ್ಲ. ಅಧಿಕಾರಿಗಳ ಸಮ್ಮುಖದಲ್ಲೇ ಜನಾಂಗದ ಗುಟ್ಟು ಬಿಚ್ಚಿಟ್ಟ ಕೆಎಂ ಮುನೇಗೌಡ. ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜೊತೆಗೆ ಯಾದವ ಕ್ಷೇಮಾಭಿವೃದ್ಧಿ ಸಂಘದಿಂದ ಹಮ್ಮಿಕೊಂಡಿದ್ದ ಶ್ರೀಕೃಷ್ಣ ಜಯಂತಿ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಮೆರವಣಿಗೆಯಲ್ಲಿದ್ದ ಜನ ವೇದಿಕೆ ಕಾರ್ಯಕ್ರಮದಲ್ಲಿಲ್ಲದೆ ಕನ್ನಡ ಭವನ ಬಿಕೋ ಅಂತಿತ್ತು. ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿಂದು ಶ್ರೀಕೃಷ್ಣ ಜಯಂತಿ ಹಮ್ಮಿಕೊಳ್ಳಲಾಗಿತ್ತು. ಯಾದವ ಸಮುದಾಯದ ಮುಖಂಡ ಗೋವಿಂದರಾಜು ಕಳೆದ ತಿಂಗಳು 16ರಂದು ನಿಧನ ಹೊಂದಿದ ಕಾರಣ ಅವತ್ತು ಸರ್ಕಾರದ ಜೊತೆ ನಡಿಬೇಕಾಗಿದ್ದ ಕಾರ್ಯಕ್ರಮ ಮುಂದೂಡಲಾಗಿತ್ತು. ಯಾದವ ಕ್ಷೇಮಾಭಿವೃದ್ಧಿ ಸಂಘದ ಸಲಹೆ ಮೇರೆಗೆ ಇಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಯಾದವ ಕ್ಷೇಮಾಭಿವೃದ್ಧಿ ಸಂಘದ ಸಂಯುಕ್ತಾಶ್ರಯದಲ್ಲಿ ಇಂದು ಕನ್ನಡ ಭವನದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಯಾದವ ಕ್ಷೇಮಾಭಿವೃದ್ಧಿ ಸಂಘ 2 ದಿನಗಳ ಕಾರ್ಯಕ್ರಮವಾಗಿ ಆಚರಿಸಿದ ಶ್ರೀಕೃಷ್ಣ ಜಯಂತಿಯನ್ನು ನಗರದ ವೇಣುಗೋಪಾಲಸ್ವಾಮಿ ದೇವಾಲಯದಲ್ಲಿ ನಿನ್ನೆ ಸಂಜೆಯಿಂದಲೇ ವಿವಿಧ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿತ್ತು. ಇಂದು ಬೆಳಗ್ಗೆ ವೇಣುಗೋಪಾಲಸ್ವಾಮಿ ದೇವಾಲಯದಿಂದ ಬಿಬಿ ರಸ್ತೆ ಕನ್ನಡ ಭವನದವರೆಗೂ ಮೆರವಣಿಗೆ ಹಮ್ಮಿಕೊಳ್ಳಲಾಗಿತ್ತು. ಮೆರವಣಿಗೆಯಲ್ಲಿ ಶ್ರೀಕೃಷ್ಣನ ಉತ್ಸವ ಮೂರ್ತಿ ಹೊತ್ತು ಪಲ್ಲಕ್ಕಿ ಜನಾಕರ್ಷಣೆಯಾಗಿತ್ತು. ಜನಪದ ಕುಣಿತ, ತಮಟೆ ಸದ್ದು ಅದ್ದೂರಿಯಾಗಿ ನಡೆದಿತ್ತು. ಕನ್ನಡ ಭವನದವರೆಗೂ ನಡೆದ ಮೆರವಣಿಗೆಯಲ್ಲಿದ್ದ ಜನ ಭವನದ ಒಳಗೆ ಹೋಗುವಷ್ಟರ ವೇಳೆಗೆ ಮಾಯವಾಗ್ಬಿಟ್ಟಿದ್ರು. ಕನ್ನಡ ಭವನದಲ್ಲಿ ಬೆರಳೆಣಿಕೆಯಷ್ಟು ಜನ ಭಾಗವಹಿಸಿದ್ರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಯಾದವ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷ ಕೆಎಂ ಮುನೇಗೌಡ, ನಮ್ಮವರು ಯಾದವ ಸಮುದಾಯದವರು ಹೊತ್ತು ಹುಟ್ಟಿದಾಗ ಒಂದು ಥರ ಇರ್ತಾರೆ, ಮಧ್ಯಾಹ್ನದ ಮೇಲೆ ಒಂಥರ ಬದಲಾಗ್ತಾರೆ. ಮುಂದಿನ ದಿನಗಳಾದರೂ ಸಮುದಾಯದ ಬೆಳವಣಿಗೆ ದೃಷ್ಟಿಯಿಂದ ಸಂಘಟಿತರಾಗಿ ಹೆಚ್ಚು ಜನ ಪಾಲ್ಗೊಳ್ಳಬೇಕು. ಇತರೆ ಸಮುದಾಯಗಳಂತೆ ನಾವು ಒಗ್ಗಟ್ಟು ಪ್ರದರ್ಶಿಸಬೇಕು ಅಂತ ಕಿವಿ ಮಾತು ಹೇಳಿದ್ರು.
ಹೇಳ್ತಾ ಇದ್ವಿ, ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ನಾವೆಲ್ಲ ಹಿಂದುಳಿದಿದ್ವಿ ಅಂತ. ಈಗ ನಮ್ಮ ಸ್ವಾಮೀಜಿಗಳಾಗಿರ್ತಕ್ಕಂಥ ಇವರ ಒಂದು ಆಶ್ರಯದಲ್ಲಿ, ಅವರ ಒಂದು ಹಾದಿಯಲ್ಲಿ ಮತ್ತು ಹೆಚ್ಚಿನ ಒಂದು ಸಂಘಟನೆ ಮಾಡಿಕೊಂಡು ನಮಗೆ ಅರಿವನ್ನು ಮೂಡಿಸಿ, ನೀವು ರಾಜಕೀಯದಲ್ಲಿ ಈ ರೀತಿ ಬೆಳವಣಿಗೆ ಆಗಬೇಕು, ಶೈಕ್ಷಣಿಕವಾಗಬೇಕು ಮತ್ತು ಆರ್ಥಿಕವಾಗಬೇಕು ಅಂತೇಳಿ ಅವರ ಆದರ್ಶದೊಂದಿಗೆ, ಅವರ ಆದೇಶದೊಂದಿಗೆ ನಾವು ಇತ್ತೀಚೆಗೆ ಸುಮಾರು ಜನ ನಾವು ಆಗಿದ್ದೀವಿ ಸರ್. ಸುಮಾರು ಜನ MLAಗಳಾಗಿದ್ದಾರೆ, ಮಿನಿಸ್ಟರ್ಗಳಾಗಿದ್ದಾರೆ, ಈಗ ಜಿಲ್ಲಾ ಪಂಚಾಯತಿ ಮೆಂಬರ್ಗಳಾಗಿದ್ದಾರೆ, ಮೊನ್ನೆನೂ ಸಹ ಶಾಸಕರಾಗಿದ್ದಾರೆ, MLCಗಳಾಗಿದ್ದಾರೆ. ಸೊ ಒಂದು ಸುಮಾರು ಇತ್ತೀಚೆಗೆ ಒಂದು ಬೆಳವಣಿಗೆ ನಾವು ಚೆನ್ನಾಗಿ ಆಗ್ತಾ ಇದ್ದೀವಿ ಸರ್. ಮುಂದಿನ ಸಹ ನಮಗೇನು ಸ್ಥಾನಮಾನ ಸಿಗಬೇಕು, ನಮಗೇನು ಕ್ಯಾಟಗರಿ ಅಹಿಂದದಲ್ಲಿ ಏನು ಕ್ಯಾಟಗರಿ ಇದೆ, ಆ ಕ್ಯಾಟಗರಿಗೆ ಏನು ಸ್ಥಾನಮಾನ ಬರ್ತೀವಿ ಅದಕ್ಕೆ ನಮ್ಗೆ ಕೊಡಲೇಬೇಕು ಅಂತೇಳಿ ನಾವು ನಮ್ಮ ರಾಜಕೀಯ ಜೀವನದಲ್ಲಿ ನಾವು ಮುಂದೆ ಬಂದು ಸಂಘಟನೆ ಮಾಡೋಕ್ಕೆ ನಾವು ತಯಾರಿ. ಮೊದಲು ಏನು 16/8/25ರಂದು ಏನು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ರು, ಅದೇ ರೀತಿ ಇದು ಸರ್ಕಾರಿ ಕಾರ್ಯಕ್ರಮ ಅಂತೇಳಿ ನಮಗೆ ನಡೆಸ್ಕೊಡ್ತಾ ಇದ್ದಾರೆ. ಅವರ ನೇತೃತ್ವದಲ್ಲೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಜಿಲ್ಲಾ ಪಂಚಾಯತಿ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು 2 ದಿನಗಳ ಕಾರ್ಯಕ್ರಮ. ಇದೊಂದು ಲೇಟ್ ಆದರೂ ಲೇಟೆಸ್ಟ್ ಆಗಿ ನಾವು ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ವಿ ಅಂತ ಭಾವಿಸ್ತೀವಿ ಸರ್. ಯಾಕಂದರೆ ಮೊದಲು ಒಂದು ದಿವಸ ಮಾಡ್ತಾ ಇದ್ವಿ, ಇವತ್ತು 2 ದಿನಗಳಿಂದ ನಿನ್ನೆಯಿಂದನೇ ಪೂಜೆ, ಅಭಿಷೇಕ, ಗೋಪೂಜೆ, ಭಜನೆ ಮುಖಾಂತರ ಮತ್ತು ಹರಿಕತೆ ಮುಖಾಂತರ ಇವತ್ತು ನಮ್ಮ ADC ಸಾಹೇಬರು ಮತ್ತು AC ಸಾಹೇಬರು ಸರ್ಕಾರದ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಾಲನೆ ಕೊಟ್ಟರು. ಅಲ್ಲಿಂದ ಈಗ ಮೆರವಣಿಗೆ ಬಂದು ಇಲ್ಲಿ ನಮ್ಮ ಕನ್ನಡ ಭವನದಲ್ಲಿ ವೇದಿಕೆ ಕಾರ್ಯಕ್ರಮನ ಆಚರಣೆ ಮಾಡ್ತಾ ಇದ್ವಿ. ತದನಂತರ ಒಂದು ನಾಟಕವನ್ನು ಸಹ ಪ್ರದರ್ಶನ ಮಾಡ್ತಾ ಇದ್ವಿ. ಇದೊಂದು ಸಾರಿ ನಮಗೆ ಇಷ್ಟು ದಿವಸ ವರ್ಷ ವರ್ಷ ಏನು ಮಾಡ್ತಿದ್ವಿ, ಈ ಬಾರಿ ಒಂದು ವಿಜೃಂಭಣೆಯಿಂದ ಒಂದು 2 ದಿನದ ಕಾರ್ಯಕ್ರಮ ಅಂದರೆ ತುಂಬ ಖುಷಿ ಆಗ್ತದೆ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿದ ಚಿತ್ರದುರ್ಗ ಅಖಿಲ ಭಾರತ ಶ್ರೀಕೃಷ್ಣ ಯಾದವ ಸುಕ್ಷೇತ್ರ ಮಠದ ಸ್ವಾಮೀಜಿ ಶ್ರೀ ಕೃಷ್ಣ ಯಾದವಾನಂದ, ಪ್ರತಿ ವರ್ಷ ನಡೆಯುವ ಶ್ರೀಕೃಷ್ಣ ಜಯಂತಿಯನ್ನು ಸಮುದಾಯದ ಮುಖಂಡರೊಬ್ಬರ ನಿಧನದಿಂದ ಮುಂದೂಡಲಾಗಿದ್ದು, ಇಂದು ಜಿಲ್ಲಾಡಳಿತದಿಂದ ಸಮುದಾಯದ ಜನ ಒಟ್ಟಾಗಿ ಆಚರಿಸುತ್ತಿದ್ದಾರೆ. ಶ್ರೀಕೃಷ್ಣ ಎಲ್ರಿಗೂ ಒಳಿತು ಮಾಡಲಿ ಅಂತ ಆಶೀರ್ವಚನ ನೀಡಿದರು.
ಬೆಳೆಸ್ಕೊಳ್ಬೇಕು. ಅದ್ರ ಜೊತೆಗೆ ಅಧರ್ಮವನ್ನು ಕೈ ಎತ್ತಬಾರ್ದು, ಧರ್ಮವನ್ನು ಹಿಡಿಬೇಕು, ಧರ್ಮದ ಮೂಲಕವಾಗಿ ನಡಿಬೇಕು. ಶ್ರೀಕೃಷ್ಣ ಪರಮಾತ್ಮನ ಆದೇಶದಂತೆ, ಅವರ ಸಂದೇಶದಂತೆ, ಭಗವದ್ಗೀತೆಯಲ್ಲಿ ಏನವರು ಸೂತ್ರವನ್ನು ಕೊಟ್ಟಿದ್ದಾರೆ, ಆ ಸೂತ್ರದಂತೆ ನಾವೆಲ್ಲರೂ ಕೂಡ ನಡ್ಕೊಳ್ಬೇಕು ಅನ್ನುವಂಥದ್ದೇ ನಮ್ಮ ಆಶಯ ಆಗಿದೆ. ಇದನ್ನು ನಾವು ನಮ್ಮ ಭಕ್ತರಿಗೆ ಸಂದೇಶವನ್ನು ಕೊಡ್ತಾ ಇದ್ದೀವಿ. ಕರೆದು ಏನು ದ್ವಾರಕಾ ನಗರದಲ್ಲಿ ಶ್ರೀಕೃಷ್ಣನ ಒಂದು ಅದನ್ನು ನೆನಪಿಸುವಂಥ, ಗತಕಾಲದ ವೈಭವವನ್ನು ನೆನಪಿಸುವಂತಹ ಒಂದು ಕಟ್ಟಡವನ್ನು ಕಟ್ಟಬೇಕು ಅಂತೇಳಿ ಒಂದು ಚರ್ಚೆ ನಡೀತಾ ಇದೆ. ಆದಷ್ಟು ಆ ಚರ್ಚೆಯಲ್ಲಿ ಈ ವಿಚಾರವನ್ನು ಗಮನಕ್ಕೆ ತಂದುಬಿಟ್ಟು ಚರ್ಚೆ ಮೂಲಕವಾಗಿ ಅದನ್ನು ನಾವು ಮಾಡಬೇಕು ಅನ್ನುವಂಥ ಸಂಕಲ್ಪ ಇದೆ.
ವೇದಿಕೆಯಲ್ಲಿ ಗ್ಯಾರಂಟಿ ಅಧ್ಯಕ್ಷ ಯಲುವಳ್ಳಿ ರಮೇಶ್, ಉಪವಿಭಾಗಾಧಿಕಾರಿ ಅಶ್ವಿನ್, ಜಿಲ್ಲಾ ಪಂಚಾಯತ್ ಡಿಎಸ್ ಅತೀಕ್ ಪಾಷಾ, ಕನ್ನಡ ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ರವಿಕುಮಾರ್, ಯಾದವ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾಧ್ಯಕ್ಷ ವೆಂಕಟೇಶ್, ತಾಲೂಕು ಅಧ್ಯಕ್ಷ ಮುನಿಕೃಷ್ಣ, ಪೆರೆಸಂದ್ರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉಪಪ್ರಾಂಶುಪಾಲ ನರಸಿಂಹರೆಡ್ಡಿ ಹಾಗೂ ಸಮುದಾಯದ ಹಿರಿಯರು ವೇದಿಕೆಯಲ್ಲಿ ಹಾಜರಿದ್ದರು.